ಓಕೆ, ನೀನು ಕಂಟೆಂಟ್ ಮಾಡಕ್ ಬಂದ್ಬಿಡು. ಫೋಟೋನಾ ತೆಗೀರಿ ಇವಾಗ ಪಾಪ. ಓಕೆಪ್ಪ, thank you, thank you. Okay, ನಮಸ್ಕಾರ VIPs. ಇವತ್ತು ನಾವಿದೀವಿ ಬೆಣ್ಣೆ ನಗರಿ ದಾವಣಗೆರೆಯಲ್ಲಿ. ಸೊ ಇಲ್ಲಿಗೆ ಯಾಕೆ ಬಂದಿದ್ದೀನಿ ಗೊತ್ತಾ? ಮಹಾನಟಿ ಸೀಸನ್ 2ಗೆ audition ಕೊಡಕ್ ಬಂದಿದ್ದೀನಿ. ಈಗ ನಾನು audition ಕೊಡ್ತೀನಿ ಅಂದ್ರೆ ಎಲ್ಲ ನನಗೆ ಬೈಕೊಂಡ್ಬಿಡ್ತಾರೆ. ನಾವು mahanati ಸೀಸನ್ 2 audition ಇವತ್ತು BS Channabasappa ಪ್ರಥಮ ದರ್ಜೆ ಕಾಲೇಜು ಇಲ್ಲಿ ದಾವಣಗೆರೆಯಲ್ಲಿ ನಡೀತಾ ಇದೆ. ತುಂಬಾ ಜನ ಕೇಳ್ತಾ ಇದ್ರೆ audition ಹೆಂಗಿರುತ್ತೆ, ಫಾರ್ಮ್ ಹೆಂಗ್ ಫಿಲ್ಅಪ್ ಮಾಡ್ಬೇಕು, ಅಲ್ಲಿ ಹೆಂಗ್ ತಗೊಂತಾರೆ audition, ಡೈಲಾಗ್ ಹೆಂಗ್ ಹೇಳ್ಬೇಕು, ಎಷ್ಟು ಜನ ಬಂದಿರ್ತಾರೆ, ಒಂದ್ ಜಿಲ್ಲೆಯಲ್ಲಿ ಎಷ್ಟು ಜನ ಸೆಲೆಕ್ಟ್ ಮಾಡ್ತಾರೆ, ತುಂಬಾ ಕೇಳ್ತಿದ್ರೆ. ತೆಳಗಿರ್ಬೇಕು, ತೆಳಗಿದವ್ರನ್ನ ತಗೊಂತಾರ, ದಪ್ಪಗಿದ್ದವ್ರನ್ನ ತಗೊಂತಾರ, ಮದ್ವೆ ಆದವ್ರನ್ನ ತಗೊಂತಾರ. ಸೊ ಇದೇ ತರ ಸಿಕ್ಕಾಪಟ್ಟೆ ಕ್ವಶನ್ ಕೇಳ್ತಾ ಇದ್ದೀರಾ. ಸೊ ಒಂದು ತಿಳ್ಕೊಳ್ಳಿ, ನೀವು ಹೆಂಗಾರು ಇರಿ, ಮದ್ವೆ ಆಗಿರಿ ಬಿಟ್ಟಿರಿ, ಸೊ ನಿಮ್ಮಲ್ಲಿ ಟ್ಯಾಲೆಂಟ್ ಇತ್ತಂದ್ರೆ ನೀವು ಬಂದು audition ಕೊಡ್ಬೋದು. ಸೊ ಇದಕ್ಕೆ ಯಾವುದೇ ಇದೇ ತರ ಇರ್ಬೇಕಂತ ಏನಿಲ್ಲ. ಏಜ್ ಲಿಮಿಟ್ ಇದೆ ಅಲ್ವಾ, 28 ಅಲ್ಲ, 28 ವರ್ಷದ 18ರಿಂದ 28 ವರ್ಷದೊಳಗುನವ್ರು ಬಂದು audition ಕೊಡ್ಬೇಕಂತ ಏಜ್ ಲಿಮಿಟ್ ಇದೆ ಅಷ್ಟೇ. ಸೊ ನಿಮ್ಮಲ್ಲಿ ಟ್ಯಾಲೆಂಟ್ ಇದ್ರೆ ನೀವು ಹೆಂಗಾರು ಇರಿ, ಬಂದು audition ಕೊಡಿ. BS Channabasappa ಪ್ರಥಮ ದರ್ಜೆ ಕಾಲೇಜಲ್ಲಿ ನಡೀತಾ ಇದೆ. ಸೊ ಒಳಗಡೆ ಹೋಗ್ಬಿಟ್ಟು ಎಷ್ಟು ಜನ ಬಂದಿದ್ದಾರೆ. ಸೊ ಇವ್ರು ಆಲ್ಮೋಸ್ಟ್ ಇವರೆಲ್ಲ ಪೇರೆಂಟ್ಸ್ ಇಲ್ಲಿ ಕೂತಿದ್ದಾರೆ, ಪೇರೆಂಟ್ಸ್ ಆಗಿರ್ಬೋದು, ಅವ್ರ ಜೊತೆ ಬಂದಿರೋರು ಕೂತಿದ್ದಾರೆ. ಸೊ ಒಳಗಡೆ ತುಂಬಾ ಜನ ಹುಡುಗಿರಿದ್ದಾರೆ, ಯಾರ್ಯಾರು ಬಂದಿದ್ದಾರೆ ಏನು ಎತ್ತ ನೋಡೋಣ. ಆಮೇಲೆ ಅದು ಬೂತ್ ಅಂದ್ರೆ ನಿಮ್ಮ audition ತಗೊಳ್ಳೋ ಬೂತ್ ಯಾವ ತರ ಇರುತ್ತೆ, ಆಮೇಲೆ ಫಾರ್ಮ್ ಯಾವ ತರ ಇರುತ್ತೆ, ಅಲ್ಲಿ ಏನ್ ಕ್ವಶನ್ಸ್ ಕೇಳಿರ್ತಾರೆ, ನೀವೇನ್ ಫಿಲಪ್ ಮಾಡ್ಬೇಕು. ಸೊ ನನ್ನ ಕೈಲಾದಷ್ಟು ನಿಮ್ಗೆ ಈಗ ತಿಳಿಸ್ಕೊಡೋ ಪ್ರಯತ್ನ ಮಾಡ್ತೀನಿ. ಬನ್ನಿ ಹೋಗೋಣ. ಏನ್ ಅನ್ಕೊಳ್ಳ ಬಿಂದು, ಇವರು ಬಿಂದು ಅಂತ. ಸೊ ಬಿಂದು ಅಂತ ಇವ್ರ ಪಾಪ audition, ನನ್ಗೆ ಗೊತ್ತಿರೋ ಹುಡುಗಿ audition ಕೊಡಕ್ ಬಂದಿದ್ದಾಳೆ, ನಾನು ಅವಳು ವಿಡಿಯೋ ಮಾಡಕ್ಕೆ ಹೇಳ್ಕೊಂಡ್ ಬಂದಿದ್ದೀನಿ. ಏನ್ ಅನ್ಕೋಬೇಡ ಆಯ್ತಾ.
ನಾನೊಂದು ಡೈಲಾಗ್.
ಇವ್ರು ಅದೊಂದು ಡೈಲಾಗ್ ಹೇಳ್ತಾರಂತ ಹೇಳಿ,
ಹಾಯ್ ಬಿಂದು, ನನ್ನ ಹೆಸರು ಸಿಂಧು, ನಿಮ್ಮ ರೀಲ್ಸ್ ನಾನು ನೋಡ್ತಾ ಇರ್ತೀನಿ ಹೆಂಗಿಂದು.
ತುಂಬಾ ಚೆನ್ನಾಗಿ ಹೇಳಿದ್ರಿ ನೀವು ಡೈಲಾಗ್ ಇಂದು. audition ಕೊಟ್ಟು ಬಂದ್ರ ನೀವು?
ಇನ್ನೂ ಕೊಟ್ಟಿಲ್ಲ, ನೆಕ್ಸ್ಟ್ ಊಟ ಮಾಡ್ಕೊಂಡು ಸ್ವಲ್ಪ ಶ್ರಮ ತಗೊಂಡು.
ಫಾರ್ಮ್ ಓಕೆ, ಫಾರ್ಮ್ ಈ ತರ ಇರುತ್ತೆ, ಬಟ್ ಇದು ಬೇಡ, ನಾನು ಖಾಲಿ ಫಾರ್ಮ್ ತೋರಿಸ್ತೀನಿ ನಿಮ್ಗೆ. ಫಾರ್ಮ್ ಎಲ್ಲ ಚೆನ್ನಾಗಿ ಫಿಲ್ಅಪ್ ಮಾಡಿದ್ದೀರಾ ಆಂಟಿ? ಆರಾಮಿದ್ದೀರಿ? ಓಕೆ ಓಕೆ. ಫಾರ್ಮ್ ಒಂದ್ ನಿಮಿಷ ನೋಡಿ, ಫಾರ್ಮ್ ಅಂತ ಹೇಳ್ತೀರಾ, ಈ ತರ ಇರುತ್ತೆ ನಿಮ್ಮ ಮಹಾನಟಿ ಫಾರ್ಮ್. ಇಲ್ಲಿ ನಿಮ್ಮ ಹೆಸರು, ನಿಮ್ಮ ಬಗ್ಗೆ, ನಿಮ್ಮ ಬಯೋಡೇಟಾ, ನಿಮ್ಮ ಫ್ಯಾಮಿಲಿ ಬಗ್ಗೆ ಕೇಳಿರ್ತಾರೆ, ಅಪ್ಪ ಅಮ್ಮನ ಬಗ್ಗೆ, ಆಮೇಲೆ ನಿಮ್ಮದೇ ಮದುವೆ ಆಗಿದೆಯಾ ಇಲ್ವಾ ಅಂತ ಕೇಳಿರ್ತಾರೆ. ಇನ್ನು ನೆಕ್ಸ್ಟ್ ಬಂದ್ರೆ ನಿಮ್ಮ ಏನು ಸೋಷಿಯಲ್ ಮೀಡಿಯಾ IDs ಇದೆ ಅದನ್ನ ಕೇಳ್ತಾರೆ, ಫೇಸ್ಬುಕ್ ಕೇಳಿದ್ದಾರೆ. ಆಮೇಲೆ ನಿಮ್ಮ ಶಕ್ತಿ, ದೌರ್ಬಲ್ಯ, ಹವ್ಯಾಸಗಳು, ನಿಮ್ಮ ಜೀವನದ ಅತ್ಯುತ್ತಮ ಕ್ಷಣಗಳು, ಈ ತರ. ಆಮೇಲೆ ನಿಮ್ಮ ನೆಚ್ಚಿನ ನಾಯಕ ನಟ ನಟಿ ಯಾರು ಮತ್ತೆ ಯಾಕೆ, ಈ ತರದಾಗಿರ್ಬೋದು. ಆಮೇಲೆ ನಿಮ್ಮ ಫ್ಯಾಮಿಲಿ ಯಾರಾದ್ರೂ ಟಿವಿಲಿ ಬಂದಿದ್ದಾರಾ ಇಲ್ವಾ, ಈ ತರ ಪ್ರಶ್ನೆಗಳು ಎಲ್ಲ ನಿಮ್ಗೆ ಗೊತ್ತಿರೋಂಥದ್ದೇ ಇರುತ್ತೆ, ಸಿಂಪಲ್ ಪ್ರಶ್ನೆಗಳು. ಆಮೇಲೆ ನಿಮ್ಗಿರುವಂಥ ಇನ್ನಿತರ ಟ್ಯಾಲೆಂಟ್ಸ್ ಏನಿದೆ, ನೀವು ಏನೇನು ಬಹುಮಾನ ತಗೊಂಡಿದ್ದೀರಾ. ಓಕೆ, ಆಲ್ಮೋಸ್ಟ್ ಎಲ್ಲರೂ ಕಪ್ಪು ಚಿಪ್ಪು ಇಂಥವೇ ತಗೊಂಡಿರ್ತೀವಿ ನಾವೆಲ್ಲ, ಏನು ದೊಡ್ಡ ದೊಡ್ಡ ತಗೊಂಡಿರಲ್ಲ. ಸೊ ಅದನ್ನೇ ಬರೀರಿ. ಸೊ ಫಿಲಪ್ ಮಾಡಿ, ಚೆನ್ನಾಗೈತಾ? ಹಾಂ ಬನ್ನಿ. Thank you, thank you.
ಇವಾಗ ಇನ್ಸ್ಟಾದಲ್ಲಿ ಮೆಸೇಜ್ ಹಾಕಿದ್ದೆ,
ಜೋರಾಗಿ ಮಾತಾಡಿ, ಯಾಕೆ ಇಷ್ಟು ನಿಧಾನ ಮಾತಾಡ್ತೀರಿ?
audition ಗೆ ಹೇಗೆ ಪ್ರಿಪೇರ್ ಆಗಬೇಕಂತ ನಿಮಗೆ ಮೆಸೇಜ್ ಹಾಕಿದ್ದೆ, ನೀವು ನೋಡಿಲ್ಲ ಇನ್ಸ್ಟಾದೊಳಗೆ.
ಹೌದಾ, ಸಾರಿ ಕಣಪ್ಪ, ತುಂಬಾ ಬಂದಿರುತ್ತೆ ಗೊತ್ತು. ಹಾಯ್ ಅಂತ ಹಾಕಿದ್ರೆ ಖಂಡಿತ.
ಹೊನ್ನಾಳಿಯವರೇ.
ಹೌದಾ, ಹೊನ್ನಾಳಿ ಅವರಂತೆ ಅವರು.
ಅಲ್ಲಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡೋದು.
ಹೌದಾ? ಇವಾಗ ಫಸ್ಟ್ ಕ್ಯಾಂಡಿಡೇಟ್ ಬಂದಾಗ ನೀವು ಒಳಗಡೆ ಹೋಗ್ಬಿಟ್ಟು ಅವ್ರಿಗೆ ನಿಮ್ಮ ಹೆಸರು ಮತ್ತೆ ನಿಮ್ದೇನು ಅಡ್ರೆಸ್ ಪ್ರೂಫ್ ಇದೆ ಅದನ್ನ ಕೊಡ್ಬೇಕು. ಸೊ ಅದು ಯಾವ ತರ ತಗೊಂತಾರೆ ಕೇಳೋಣ ಬನ್ನಿ. ಇವ್ರದ್ದು ಅಡ್ರೆಸ್ ಪ್ರೂಫ್ ತಗೊಂತಾ ಇದ್ದಾರೆ, ಜೊತೆಗೆ ನಂಬರ್ ಬರ್ಸ್ಕೊಂತಾರೆ. ಆಮೇಲೆ ನಿಮ್ಗೆ ಒಂದು ನಂಬರ್ ಕೊಡ್ತಾರೆ. ಸೊ ನೀವು ಇಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡ್ಬೇಕು. ಅದಾದ್ಮೇಲೆ ಆ ನಂಬರ್ ಕರೆದಾಗ ಬಂದ್ಬಿಟ್ಟು ಸೊ ಈ ತರ ಒಂದು ನಿಮ್ಗೆ ಕಾರ್ಡ್ ಕೊಡ್ತಾರೆ, ಇದನ್ನ ನೀವು ಇಲ್ಲಿ ಅಟ್ಯಾಚ್ ಮಾಡ್ಕೊಂಡು ಕೂರ್ಬೇಕು. ಸೊ ಇಲ್ಲಿ ನಿಮ್ಮ ಸರತಿ ಬಂದಾಗ ಮೇಲ್ಗಡೆ ಬೂತ್ ಇದೆ, ಸೊ ಅಲ್ಲಿ ಹೋಗ್ಬಿಟ್ಟು ನೀವು audition ಕೊಡ್ಬೇಕು. ಈ ತರ ಪ್ರೋಸೆಸ್ ಇರುತ್ತೆ. 33 DVG. So ನಾನು ಅವಾಗಲೇ ತೋರಿಸ್ದೆ ನಿಮ್ಗೆ ಇದು ಯಾವ ತರ ಇರುತ್ತೆ, ಫಾರ್ಮ್ ಯಾವ ತರ ಫಿಲಪ್ ಮಾಡ್ಬೇಕು, ಒಳಗಡೆ ಏನೇನ್ ಇರುತ್ತೆ ಅಂತ ಅವಾಗಲೇ ತೋರಿಸ್ದೆ ಅಲ್ಲ. ಸೊ ಫಾರ್ಮ್ ಎಲ್ಲ ನೋಡ್ಬೋದು. ಹಾಯ್ ಎಲ್ರಿಗೂ. ಓಕೆ, ಇಷ್ಟು ಜನ ಮಹಾನಟಿ
ಚಾನೆಲ್ ಪ್ರಮೋಟ್ ಮಾಡ್ತಾ ಇದ್ದಾಳೆ. ಅವ್ರದೇ ಚಾನೆಲ್ ಸ್ಮಾರ್ಟಿ ಆಗಿದ್ದಾಳೆ.
ಯೂಟ್ಯೂಬ್, ಹೌದು, ನನ್ನ ಹೊಸ BH videos ಅಂತ ಯೂಟ್ಯೂಬ್ ಚಾನಲ್ಗೆ ಇದು. ಏನಂದ್ರೆ ಆನೆಸ್ಟ್ ಆಗಿ ಹೇಳ್ತಾ ಇದ್ದೀನಿ. ಏನಂದ್ರೆ binduhonnali ಅಂತ ನಮ್ದು ಯೂಟ್ಯೂಬ್ ಇದೆ, ಅದರಲ್ಲಿ ನಾನು ಸಾಂಗ್ಸ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಯೂಟ್ಯೂಬ್ ನೋಡಿ ಒಂದು ಚೂರೇ ಚೂರು ಈ ಹುಡುಗಿಯಲ್ಲಿ ಟ್ಯಾಲೆಂಟ್ ಇದೆ ಅಂತ ಒಂದು ಚೂರು ಅನ್ಸಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ. ಸುಮ್ಮನೆ ಮಾಡಿ ಅಂತ ನಾನು ಕೇಳಲ್ಲ, ನಿಮ್ಗೆ ಅನ್ಸಿದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ. Because
ಮಾಡಿದೀನ್ರಿ, ಅದೇ ಭಾಷೆ ಹೇಳಕತ್ತಾರ್ರಿ ಅವ್ರು.
my god, ಮಾಡಿದೀರಾ? ಓಕೆ, ಮಾಡದೇ ಇರೋರು ಮಾಡಿ ಅಷ್ಟೇ. Thank you ಕಣಪ್ಪ, thank you so much, all the best ಎಲ್ರಿಗೂ. zeekannada ಸಂಪತ್ತುಗಳು. <laughs> ಸರಿ, ಯಾಕೋ ಆ ಕಡೆ ಮುಖ ತಿರುಗ್ಸ್ಕೊಂತಿದ್ರು. ಅದು ಮುತ್ತು, ಅದಕ್ಕೆ ಸರ್ ಆ ಕಡೆ ತಿರುಗ್ತಾ ಇದಾರೆ ಅವರು. ಹಾ ನೋಡಿ ನೋಡಿ, ಹಾ
ಹತ್ರ ಬಂದ್ರೆ ವಜ್ರ, ದೂರ ಹೋದ್ರೆ ಮುತ್ತು.
ದೂರ ಹೋದ್ರೆ ಮುತ್ತೋದು. ಸೊ ಈ ತರ ಇರತ್ತೆ. ಎಷ್ಟು ಜನ ಕೂತಿದ್ದಾರೆ, ಆಚೆ ಕಡೆ ತುಂಬಾ ಜನ ಇದ್ರು, ಮೇಲ್ಗಡೆ ರೂಮಲ್ಲೂ ಕೂಡ ಕಾಯ್ತಾ ಇದ್ದಾರೆ. ಇನ್ನ ಇಷ್ಟು ಮಾತ್ರ ಅಲ್ಲ, ಓ ಇಲ್ಲೂ ಒಂದ್ ರೂಮ್ ಇದೆ. ಹಾಯ್, ನಿಮ್ಮನ್ನೆಲ್ಲ ನೋಡಿಲ್ಲ, ಇಲ್ಲಿ ಬೇರೆ ಬಿಟ್ಬಿಟ್ಟಿದ್ದಾರೆ. ಹೇಳೋದಿಲ್ಲ ಸರ್ ಆಗ್ಲಿ ಪಾಪ. ಹೌದು, ಸೊ ಇಲ್ಲಿದ್ದೀರಾ, ನಾವು ನೋಡಿಲ್ಲ. ಹಾಯ್, ಚೆನ್ನಾಗಿದ್ದೀರಲ್ಲ? ದಾವಣಗೆರೆ ಎಷ್ಟು ಜನ ಇದ್ದೀರಾ?
ಆಕ್ಚುಲಿ ನಾವು mahanati ಬಂದಿರೋದು ನಿಮ್ ಸಲುವಾಗಿ.
ಜೋರಿಗೆ.
ಆಕ್ಚುಲಿ mahanati ಬಂದಿರೋದೇ ನಿಮ್ ವಿಡಿಯೋ ನೋಡ್ಬಿಟ್ಟು.
ಅಮ್ಮ ಸಾಕು, ಇಷ್ಟು ಸಾಕು ನನಗೆ. mahanati ಗೆದ್ದಂಗೆ ಆಗ್ಬಿಡ್ತಂಗೆ. ಓಕೆ, ನೀವು ದಾವಣಗೆರೆ. ಓ thanks ಕಣಪ್ಪ.
ಸಿಂಗರ್ ಯಾವತ್ತೂ ಮಾಡಿಲ್ಲ, ನಿಮ್ ವಿಡಿಯೋ ನೋಡ್ಬಿಟ್ಟು ಬಂದಿರೋದು.
ಏನೋ ಗೊತ್ತಿಲ್ಲ, ಅಟ್ಲೀಸ್ಟ್ ಯಾರಾದ್ರೂ ಒಬ್ರು ನಮ್ಮಿಂದ ಇನ್ಸ್ಪೈರ್ ಆಗಿ ಬಂದ್ರೆ ನಮ್ಗೆ ಅದೇ ಖುಷಿ. ಇದರಿಂದ ನಿಮ್ಗೆ ಹೆಲ್ಪ್ ಆದ್ರೆ ಇನ್ನೂ ಖುಷಿ, ನೀವು ಸಾಯೋವರೆಗೂ ನೆನೆಸ್ತಿರ್ತೀರಲ್ವಾ, ಸೊ ಅದೇ ಖುಷಿ. ಹಾ, ಓಕೆ. ಆಕ್ಟಿಂಗ್ ನಿಮ್ದು ಇನ್ನೂ audition ಆಗಿಲ್ಲ ಅಲ್ಲ? ಓಕೆ, ಇಷ್ಟು ಜನ audition ಕೊಡಕ್ ಬಂದಿದ್ದಾರೆ. ಏನೋ ಇಟ್ಟು ದೇವ್ರಿಟ್ಟಂಗಿದೀನಿ, ಸೂಪರ್ ಆಗಂತೂ ಇಲ್ಲ, ದೇವ್ರಿಟ್ಟಂಗಿದ್ದೀನಿ. ಇಷ್ಟು ಜನ ಬಂದಿದ್ದಾರೆ. ಸಿಂಗರ್ ಅಂದ್ರೆ ಸಿಂಗರ್, ನೀವು ಸಿಂಗರು, ಮತ್ತೆ ಯಾರಿದ್ದೀರಾ ಸಿಂಗರ್ ಇಲ್ಲಿ? ಅವರು ಸಿಂಗರು, ಅವರು ಸಿಂಗರು. ಯಾವ್ದಾದ್ರು ಒಂದು ಹಾಡು, ಒಂದ್ ನಿಮಿಷ, ಒಂದ್ ನಿಮಿಷ ಹೇಳ್ತೀನಿ. ಇನ್ನೊಬ್ರನ್ನ ನಾನು ಇಂಟ್ರೊಡ್ಯೂಸ್ ಮಾಡೋದು ಮರ್ತಿದ್ದೆ. ಸೊ ಇವರು ನಮ್ಮ ದಾವಣಗೆರೆಯ ಹೆಮ್ಮೆಯ ಬೆಡಗಿ ಮಹಾನಟಿ ದೇವಸೇನಾ. ಇವರು ನಮ್ಮ ಮಹಾನಟಿ, ನಮ್ಮ ದಾವಣಗೆರೆಯ ಮತ್ತೋರ್ವ ಮಹಾನಟಿ ದೇವಸೇನಾ. ಸೊ ಇವ್ರನ್ನ ಮಾತಾಡ್ಸೋಣ. ಹೇಗಿದ್ದೀರಾ?
ನಾನಂತೂ ಬೆಣ್ಣೆ ನಗರಿಯಲ್ಲಿದ್ದಾಗ ಬೆಣ್ಣೆ ತರಾನೇ ಇರ್ತೀವಲ್ವಾ, ಸೊ ಬಿಂದಾಸಾಗಿದ್ದೀನಿ.
ಓಕೆ, ಯಾವ ತರ ಇದೆ ಲೈಫ್ ಮಹಾನಟಿ ಆದ್ಮೇಲೆ?
ಮಹಾನಟಿ ಆದ್ಮೇಲೆ ಆಕ್ಚುಲಿ ಆಫರ್ಸ್ ನಿಜವಾಗ್ಲೂ ಜಾಸ್ತಿ ಆಗಿದೆ. ಏನಂದ್ರೆ ಏನೋ ಒಂಥರ ಈ ಸೆಲೆಬ್ರಿಟಿ ಫೀಲ್ ಬರುತ್ತೆ ಅಲ್ಲ, ಸೊ ಅದು ಫಸ್ಟ್ ಎಕ್ಸ್ಪೀರಿಯನ್ಸು. ಅದಂತೂ ತುಂಬಾ ಕ್ರೇಜಿ ಆಗಿತ್ತು. ಫೀಲ್ ಹೆಂಗೆ ಅಂತ ಅಂದ್ರೆ ಒಂಥರ ಕೂಲ್ ಸರ್ಪ್ರೈಸ್. ಅವಾಗವಾಗ ಲೈಫ್ ಅಂದ್ರೆ ವೇರಿಯೇಷನ್ಸ್ ಇರುತ್ತಲ್ಲ, ಅದೇ ತರಾನೇ ಈಗಲೂ ಕೂಡ ಹಾಗೆ ಇದೆ.
Okay, thank you Devasena. ಇನ್ನೂ ಒಳ್ಳೊಳ್ಳೆ ಆಪರ್ಚುನಿಟಿ ಬಂದು ನಮ್ಮ ಕೈ ಕೊಡು, ನಮ್ಮ ದಾವಣಗೆರೆ ಹೆಸರನ್ನ ಇನ್ನು ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ನೀನು. ಸೊ ನಮ್ಮ ಕಡೆಯಿಂದ ಸಪೋರ್ಟ್ ಯಾವಾಗಲೂ ಇರುತ್ತೆ, ಓಕೆನಾ?
ಖಂಡಿತಪ್ಪ, thank you so much. ಹಾಗೆ ಯಾರೆಲ್ಲ ಇವಾಗ ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಸೊ ಬಿಂದು ಬಗ್ಗೆ ನಾನು ಜಾಸ್ತಿ ಹೇಳೋ ಅವಶ್ಯಕತೆನೇ ಇಲ್ಲ. ಮಾಮ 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 ಅನ್ಕೊಂಡು ಮಾಮ ಇಲ್ದಲೇ ಇರೋ ಹುಡುಗಿರ್ಗೆಲ್ಲ ಹತ್ರ ಆಗ್ಬಿಟ್ಟಿದ್ದಾಳೆ. ಸೊ ಹಂಗಾಗಿ ಒಳ್ಳೊಳ್ಳೆ ಕಂಟೆಂಟ್ಗಳು ಯೂಟ್ಯೂಬಲ್ಲಿ ನಿಮಗೆ ಬೇಕು. ಆಮೇಲೆ ಹೆಚ್ಚು ಇನ್ಫಾರ್ಮೇಶನ್ಸ್ ನಿಮ್ಗೆ ಏನಾದರೂ ಯಾವುದಾದ್ರೂ ವಿಷಯದ ಬಗ್ಗೆ ಇನ್ಫಾರ್ಮೇಶನ್ ನಿಮಗೆ ಬೇಕು ಅನ್ನೋದಾದ್ರೆ ದಯವಿಟ್ಟು ಬಿಂದು ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಹೇಳಿದ್ನಲ್ಲ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಧೋಕಾ ಅಂತೂ ಆಗಲ್ಲ.
Thank you so much Devasena.
All the very best ನಿನಗೂ ಕೂಡ. ಲೈಫಲ್ಲಿ ಯೂಟ್ಯೂಬ್ ಅಂತ ಅಲ್ಲ, ಎಲ್ಲ ಫೀಲ್ಡಲ್ಲೂ ಹಿಂಗೆ ಎತ್ತರಕ್ಕೆ ಎತ್ತರಕ್ಕೆ ಬೆಳೀತಾ ಇರು. ಹೊನ್ನಾಳಿ ಅನ್ನೋ ಹೆಸರನ್ನ ಹಾರಿಸ್ತಾ ಇರು.
ಖಂಡಿತ ಖಂಡಿತ. ತುಂಬಾ ಖುಷಿ ಆಯ್ತು ನಿನ್ನನ್ನ ಇವತ್ತು ಮೀಟ್ ಮಾಡಿ ಇಲ್ಲಿ. ಮತ್ತೊಮ್ಮೆ ನಮಗೆ ಮಹಾನಟಿಲಿ ಇದ್ದಂತ ವೈಬ್ ಬರ್ತಾ ಇದೆ.
ಹೌದು, ಖಂಡಿತ.
ಸೊ ನಿಂಗೂ ಕೂಡ ಒಳ್ಳೇದಾಗ್ಲಿ ಅಂತ ನಾನು ಬೇಡ್ಕೊಂತೀನಮ್ಮ.
ಯೂಟ್ಯೂಬ್, thank you.
Thank you so much. ಇವರು ಅವಾಗಲೇ ಹಾಡು ಹೇಳ್ತೀನಿ ಅಂದ್ರು, ಹಾಡು ಹೇಳ್ತೀರಾ? ಹೇಳಿ ನೋಡೋಣ.
ನಿಮ್ಗೋಸ್ಕರ.
ನನಗೋಸ್ಕರ ಖುಷಿ ಆಗ್ತಿದೆ. ಡ್ಯಾನ್ಸ್ ಮಾಡ್ತೀರಾ? ಸಾಂಗ್ ಅಷ್ಟೇನಾ? ಓಕೆ, ಹೇಳ್ಬಿಡಿ ನೀವು.
ನೀನಿರುವುದು ನನಗೆ, ನಾನು ಇರುವುದು ನಿನಗೆ, ನಮ್ಮಿಂದ ಇನ್ನು ಪ್ರೀತಿ ಬೆಳೆಯಲಿ ಆಕಾಶದ ತುದಿಗೆ, ಮಳೆಯೋ ಬರೋದು ಇಳೆಗೆ, ಅಂಬಾರಿ ಮೆರವಣಿಗೆ, ನಿನ್ನಿಂದಲೇ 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 ಎಲ್ಲ ನಿನ್ನಿಂದಲೇ, ಆ ಏಳು ಜನ್ಮದ ಪ್ರೀತಿಗೆ ಇದು ಮೊದಲ ದಿವಸ. Thank you.
Thank you so much.
Thanks ಕಣಪ್ಪ, ತುಂಬಾ ಚೆನ್ನಾಗಿ ಹಾಡಿದ್ರಿ. Thank you so much.
Thank you ma'am.
Okay,
ನಿಮ್ಮನ್ನ ನೋಡ್ತೀನಿ ಅಂತ ಅನ್ಕೊಂಡೇ ಇಲ್ಲ ಮ್ಯಾಮ್, ನಿಜವಾಗ್ಲೂ ಸರ್ಪ್ರೈಸ್.
ಅದ್ರಲ್ಲಿ ಏನಿದೆಯಪ್ಪ ಅದ್ರಲ್ಲಿ?
ಇಲ್ಲ ಮ್ಯಾಮ್, ಆಕ್ಚುಲಿ ಒಂದ್ 20 ಸಲ ನೋಡಿದ್ದೆ ನಾವು ನಿಮ್ಮ ವಿಡಿಯೋನ, ಒಂದ್ 20 ಸಲಕ್ಕಿಂತ ಜಾಸ್ತಿ.
ನಮ್ ದಾವಣಗೆರೆ ಅವ್ರಿಗೆ ನಾವು ಬಂದು, ಹೌದಾ ಹೌದಾ, ನಮ್ ದಾವಣಗೆರೆ ಅವ್ರಿಗೆ, ನಮ್ಮ ಹುಡುಗಿರಿಗೆ, ನಮ್ಮ ಸಿಸ್ಟರ್ಗೆ ನಾವು ಸಪೋರ್ಟ್ ಮಾಡ್ಲಿಲ್ಲ ಅಂತ ಹೇಗೆ ಹೇಳಿ. ಸೊ ನನಗಿರೋದಿಷ್ಟೇ, ಟ್ಯಾಲೆಂಟ್ ಇರೋರು ಯಾರೇ ಆಗಿರ್ಲಿ ಬೆಳಿಬೇಕಷ್ಟೆ.
ಸಿಂಗಿಂಗ್ ಅಲ್ಲಿ ಇರೋದು ಮ್ಯಾಮ್, ಆಕ್ಟಿಂಗ್ ಅಲ್ಲಿ ಇಲ್ಲ, ಬಟ್ ಫಸ್ಟ್ ಟೈಮ್ ಬಂದಿದ್ದು.
ನಮಗೂ ಅಷ್ಟೇ ಆಕ್ಟಿಂಗ್ ಇಲ್ಲ, ಸಿಂಗಿಂಗ್ ಖಂಡಿತ.
ಹಾಯ್ ಎಲ್ಲರಿಗೂ. ಅಪ್ಲಿಕೇಶನ್ ಎಲ್ಲ ಕರೆಕ್ಟ್ ಆಗಿ ಫಿಲ್ ಮಾಡ್ತಾ ಇದೀರಲ್ಲ? ಪ್ರಿಂಟ್ ಮಾಡಕ್ಕೆ ಮಿನಿಮಮ್ 1 ಮಿನಿಟ್ ಆದ್ರೂ ಬೇಕಲ್ವಾ? ಸೊ ಹಂಗಾಗಿ ಆ 1 ನಿಮಿಷ ಟೈಮ್ನ ತಗೊಳ್ಳಿ. ತಗೊಂಡು ನಿಮ್ಮ ಕಾಲ್ಪನಿಕ ಕಥೆನ ನೀವು ಸೃಷ್ಟಿ ಮಾಡ್ಕೊಂಡು ಡೈಲಾಗ್ಸ್ ಅನ್ನ ಮಾಡ್ಕೊಂಡು ಆಮೇಲೆ ಹೇಳಿ.
ದೇವ ಮಾದೇವ ಮಾದೇವ ಕಿತ್ತಾಡಿ ಬರುವ ಪರಸೆಗೆ ಮಾದೇವ ದೇವ ನಿನ್ನ ಸೋಜುಗಾದ ಸೋಜು ಮಲ್ಲಿಗೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಅದು ಎಮೋಷನಲ್ ಆಕ್ಟ್ ಯಾರು ಮಾಡ್ತೀರಾ ಅವ್ರಿಗೆ ಎಮೋಷನ್ಸ್ನ ಜಾಸ್ತಿ ಪ್ರಾಕ್ಟೀಸ್ ಮಾಡಬೇಡಿ. ಅಂದ್ರೆ ಅಳೋದಿರುತ್ತಲ್ಲ, ಹತ್ತು ಹತ್ತು ಪ್ರಾಕ್ಟೀಸ್ ಮಾಡಿದ್ರೆ ಕ್ಯಾಮ್ರಾ ಮುಂದೆ ಹೋದಾಗ ನಿಮ್ಗೆ ಅಳು ಬರಲ್ಲ. ಇದು ನನಗೆ ಅನುಭವ ಆಗಿದ್ದು. ಸೊ ಹಂಗಾಗಿ ಎಮೋಷನ್ಸ್ ಇದ್ರೆ ಪ್ರಾಕ್ಟೀಸ್ ಮಾಡಬೇಡಿ. ಅಪ್ಪ ಇದಾನ ಜಸ್ಟ್ ಇಲ್ಲಿ ಅಷ್ಟೇ, ಅಪ್ಪ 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 ನಾನು ಪ್ರಾಕ್ಟೀಸ್ ಮಾಡಿಲ್ಲ ಅಪ್ಪ ಅನ್ನೋದು ಜಸ್ಟ್ ಬಂದ್ಬಿಡ್ತು ಆನ್ ಸ್ಪಾಟ್. ಅಂದ್ರೆ ಅಪ್ಪನ ನೋಡಿದಾಗ ನಿಮ್ಗೆ ಏನು ಫೀಲ್ ಆಗುತ್ತೆ ಆ ಥರ. ಅಂದ್ರೆ ಆನ್ ಸ್ಪಾಟ್ ಏನು ಬರುತ್ತೆ ಅದನ್ನ ಹೇಳಿ. ಡೈಲಾಗ್ ಕಲ್ತ್ ಬಂದಿದ್ರೆ ಓಕೆ, ಅದನ್ನ ಅಳ್ತಾನೋ ಹಿಂಗೋ ಒಟ್ಟು ಅವ್ರಿಗೆ ಟಚ್ ಆಗ್ಬೇಕು ಹಾರ್ಟಿಗೆ, ಆ ಥರ ಹೇಳಿ ನೀವು. ಆ್ಯಂಡ್ ಇನ್ನು ಯಾವುದೇ ಮಾಡಲಿ, ಸೊ ಡೈಲಾಗ್ಗಿಂತ ನಾನು ಸಜೆಷನ್ ಕೊಡೋದಾದ್ರೆ ನಾನು ಎಮೋಷನ್ಸ್ನ ಕ್ಯಾರಿ ಮಾಡಿ, ಮುಖದಲ್ಲಿ ಆ ಫೀಲ್ ಇರಲಿ, ಕಣ್ಣಲ್ಲಿ ತೋರಿಸಿ, ಸೊ ಕೈ ಕಾಲು ಆಡಿಸಿ, ಗೊಂಬೆ ಥರ ನಿಂತ್ಕೊಂಡು ಹೇಳ್ಬೇಡಿ, ಕೈ ಕಾಲು ಆಡಿಸಿ, ಜೋರಾಗಿ ಮಾತಾಡಿ, ವಾಯ್ಸ್ ಜೋರಾಗಿ ಕೊಡಿ. ಸೊ ಅವ್ರಿಗೆ ನಿಮ್ಮ ಒಂದು ಬಿಹೇವಿಯರ್, ನಿಮ್ಮ ಪರ್ಸ್ನಾಲಿಟಿನ ಇಂಪ್ರೆಸ್ ಆಗ್ಬಿಡ್ಬೇಕು ಹೋದ ತಕ್ಷಣ. ಹಾಗಾಗಿ ಎಮೋಷನ್ಸ್ ಇತ್ತಂದ್ರೆ ಸ್ವಲ್ಪ ಹತ್ತು ಬಿಡಿ, ಏನೇನಾದ್ರು ನೆನ್ಪು ಮಾಡ್ಕೊಳ್ಳಿ, ನಿಮ್ಮ ಲೈಫಲ್ಲಿ ಆಗಿರುವಂಥದ್ದು ಯಾವ್ದಾದ್ರು ಒಂದು ಘಟನೆ ನೆನ್ಪು ಮಾಡ್ಕೊಳ್ಳಿ. ಸ್ಟಾರ್ಟಿಂಗ್ ಹೋಗ್ಬೇಕಾದ್ರೆ ಪ್ರಿಪೇರ್ ಆಗಿ ಹೋಗ್ಬಿಡಿ, ನೆನ್ಪು ಮಾಡ್ಕೊಂಡು ದುಃಖ ಇಟ್ಕೊಂಡು ಒಳಗಡೆ ಹೋಗ್ಬಿಟ್ಟು ಹತ್ತೇ ಬಿಡಿ, ಕಣ್ಣಲ್ಲಿ ನೀರು ಬರಲಿ, ಓಕೆನಾ? ಸೊ ಹಂಗೆ ಹತ್ರನೇ ಸ್ವಲ್ಪ ಏನಾದ್ರು ನಿಮಗೆ ವರ್ಕೌಟ್ ಆಗ್ಬೋದು. ಹಾಗಾಗಿ ಸೊ ಎಮೋಷನ್ಸ್ನ ಮಾಡೋರಿಗೆ ನಾನು ಇದೊಂದು ಸಜೆಷನ್, ಯಾಕಂದ್ರೆ ನನಗೆ ಪರ್ಸ್ನಲಿ ತುಂಬ ಇಷ್ಟ ಎಮೋಷನಲ್ ಆ್ಯಕ್ಟ್ ಅಂದರೆ. ಸೊ ಯಾರ್ಯಾರು ಮಾಡ್ತೀರಾ ಅವ್ರಿಗೆ ಆಲ್ the best. ಇನ್ನು ಬಜಾರಿ ಅದೇನೇ ಬರಲಿ, ಸೊ ಏನೇ ಬಂದ್ರು ರಿಯಲ್ ಆಗೇ ಮಾಡಿ, ನಿಮ್ಮ ಲೈಫಲ್ಲಿ ಆಗ್ತಿದೆ, ರಿಯಲ್ ಆಗಿ ಆಗ್ತಿದೆ ನನ್ಗೆ ಇವಾಗ ಅನ್ಕೊಂಡೆ ಮಾಡಿ, ಓಕೆನಾ? ಹೌದಾ, thanks, thank you so much. ಮತ್ತೊಮ್ಮೆ ಎಲ್ಲ ಮಹಾನಟಿಯರಿಗೂ thank you so much. ನೀವೆಲ್ಲ ಮಹಾನಟಿನೇ, ಅಲ್ಲಿ ಹೋದ್ರೆ ಮಹಾನಟಿ ಅಂತಲ್ಲ, ಅಲ್ಲಿ ಬಂದಿದ್ದೀರಾ ಅಂದ್ರೆ ಎಲ್ಲರೂ ಕೂಡ ಮಹಾನಟಿಯರೇ. Thanks.
ನೋಡಿದ್ರಲ್ಲ, ಇವಾಗ ಅಷ್ಟು ಜನ ಇವಾಗ ನೆಕ್ಸ್ಟ್ audition ಕೊಡೋಕ್ಕೋಸ್ಕರ ನಿಂತಿದ್ದಾರೆ. ಸೊ ನಮ್ಮ ಕೈಲಾದಷ್ಟು ಹೇಳಿದ್ದೀನಿ. ಸೊ ಇವಾಗ ಮೇಲ್ಗಡೆ audition ಬೂತ್ ಯಾವ ತರ ಇರುತ್ತೆ ಅಂತ ನೋಡ್ಕೊಂಡ್ ಬರೋಣ. ಓಕೆ, ಇಲ್ಲಿ ಆಲ್ರೆಡಿ ನೀವು ನೋಡ್ತಿರ್ಬೋದು, ಎಲ್ಲ ಕೂತಿದ್ದಾರೆ audition ಕೊಡ್ಲಿಕ್ಕೆ. ಹಾಯ್, ಎಲ್ಲ ಎಲ್ಲಿಯವರು ನೀವು? ಇನ್ನೇನು ದುರ್ಗಾಯಿಂದ ಬಂದಿದ್ದಾರೆ.
ಚಿತ್ರದುರ್ಗ. Haveri district.
Haveri.
Davanagere. Chinnikatte.
I am Purnima from Davangere, MCA BIT Engineering College.
I am Gagana from Ranebennur.
Davanagere Hale Kundawada ಗ್ರಾಮದಿಂದ.
ನಾನು ಧಾರವಾಡದ ಹತ್ರ ಗುಡ್ಗೇರಿಯಿಂದ ಬಂದಿದ್ದೀನಿ.
ಧಾರವಾಡ. ನನ್ನ ಹೆಸರು ಪೂಜಾ, ನಾನು ದಿಂಡಳ್ಳಿಯಿಂದ ಬಂದಿದ್ದೀನಿ, ಮಾಯ್ಕೊಂಡ ನಿಯರ್.
ದಾವಣಗೆರೆ ಡಿಸ್ಟ್ರಿಕ್ಟ್.
ನನ್ನ ಹೆಸರು ಸಂಗೀತ ಅಂತ, ರಾಣೆಬೆನ್ನೂರಿಂದ ಒಂದು ಹಳ್ಳಿಯಿಂದ ಬಂದಿದ್ದೀನಿ, ಹಾಲ್ಕಟ್ಟಿ ಅಂತ.
ರಾಣೆಬೆನ್ನೂರು.
ನನ್ನ ಹೆಸರು ಪೂಜಾ, ನಾನು ಚನ್ನಗಿರಿ ತಾಲೂಕು ಏಲೋದಹಳ್ಳಿ ಗ್ರಾಮ, ದಾವಣಗೆರೆ ಡಿಸ್ಟಿಕ್ ಇಂದ ಬಂದಿದ್ದೀನಿ.
ಇದು ತುಂಬಾ ಎಲ್ಲೆಲ್ಲಿಂದನೋ ಬಂದಿದ್ದಾರೆ, ಬೇರೆ ಬೇರೆ ಡಿಸ್ಟ್ರಿಕ್ಟ್ ಇಂದ. ಸೊ ಇವಾಗ audition ಜಾಗದಲ್ಲಿ, ಅಂದ್ರೆ audition ಬೂತ್ ಯಾವ ತರ ಇರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇವರೆಲ್ಲ ಅಪ್ಲಿಕೇಶನ್ ತಗೊಂಡ್ಬಿಟ್ಟು ಈ ತರ ಇರುತ್ತೆ audition. ನೀವು ನೋಡ್ತಿರ್ಬೋದು, ಇವ್ರ ಬಗ್ಗೆ ಇವಾಗ ಇಂಟ್ರೊಡಕ್ಷನ್ ತಗೊಂತಿದ್ದಾರೆ. ಒಂದು ಕ್ಯಾಮ್ರಾ ಇರುತ್ತೆ, ಆ ಕಡೆ ಸರ್ ಇಂಟರ್ವ್ಯೂ ಮಾಡ್ತಾ ಇದ್ದಾರೆ, ಅಂದ್ರೆ ಅವ್ರ ಬಗ್ಗೆ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಪ್ಲಸ್ ಮಾರ್ಕ್ ಹಾಕಿರ್ತಾರೆ, ಅದ್ರ ಮೇಲೆ ನಿಂತ್ಬಿಟ್ಟು ನೀವು ಆಕ್ಟಿಂಗ್ ಮಾಡಬೇಕಾಗುತ್ತೆ. ಸೊ ಇದು ಬೂತ್ ಅಂತ ಹೇಳ್ತೀವಿ.
ಎಷ್ಟೊಂದು ಎನರ್ಜೆಟಿಕ್ ಆಗಿ ಸ್ಪೋರ್ಟಿವ್ ಆಗಿ ಬಂದು ನಮ್ಗೆಲ್ಲರಿಗೂ ಡ್ಯಾನ್ಸ್ ಮಾಡಿ ತೋರಿಸೋದಕ್ಕೆ thank you.
ನೋಡಿ, ತುಂಬಾ ದೂರ ದೂರದಿಂದ ಬಂದಿದ್ದಾರೆ. ಸೊ ಎಲ್ಲ ರಸದಲ್ಲೂ ಮಿಕ್ಸ್ ಮಾಡಿ ಅವರು ಆಕ್ಟ್ ಮಾಡ್ತಾರೆ ಅಂತ.
ತುಂಬಾ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು. ಸೊ ಡೈಲಾಗ್ಸ್ ಎಲ್ಲ ಮರ್ತೋಗ್ತಿತ್ತು, ಬಟ್ ಚೆನ್ನಾಗಿ ಮಾಡಿದ್ದೆ.
ಫಸ್ಟ್ audition ಅಲ್ಲಿ
ನಾವು ಒಳಗೆ ಹೋದ ತಕ್ಷಣ ಸಡನ್ನಾಗಿ ಮರ್ತೋಯ್ತು. ಆಮೇಲೆ ಸ್ವಲ್ಪ ಟೈಮ್ ತಗೊಂಡು ಮತ್ತೆ ಅದೇನೆ ರಿಪೀಟ್ ಹೇಳಿದೆ.
ಓಕೆ, ಇವಾಗ ಕೂಲ್ ಆಗಿದ್ದೀರಾ?
ಆ ಥರ ಮಾಡ್ತಿದ್ದಾರೆ. ಸಣ್ಣ ಟಿಪ್ಸ್ ಕೊಡ್ತೀನಿ ನಿಮಗೆ. ಈ ಥರ ಒಳಗಡೆ ಮಾಡ್ಕೊಂಡ್ರೆ ನಮ್ಮ ಸೌಂಡ್ ಕೇಳ್ತಾ ಇರುತ್ತೆ. ಅವ್ರದ್ದು ಸೌಂಡ್ ಕೇಳ್ಕೊಂಡು ಏನು ಮಾಡ್ಬಿಡ್ತೀವಿ ನಾವು, ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ, ನಾನು ಹೇಗೆ ಮಾಡ್ತೀವಿ, ಸ್ವಲ್ಪ ಕುಗ್ಗಿ ಹೋಗ್ಬಿಡ್ತೀವಿ. ಸೊ ದಯವಿಟ್ಟು ಯಾರು ಹಂಗ್ ಅನ್ಕೊಳಕ್ ಹೋಗ್ಬೇಡಿ. ನಿಮ್ಮ ಸ್ಟ್ರೆಂತ್ ಏನಿದೆ ನಿಮ್ಗೆ ಇರಲಿ, ನಿಮ್ಮ ಡೈಲಾಗ್ ಏನು ಕಲ್ತಿದ್ರೆ ಅದನ್ನ ಜಸ್ಟ್ ಅಲ್ಲಿ ಹೋಗ್ಬಿಟ್ಟು ಅವ್ರ ಎದುರುಗಡೆ ಧೈರ್ಯವಾಗಿ ಮಾಡಿ.
ಹೇಳಿ ಮೇಡಮ್, ಎಲ್ಲಿಂದ ಬಂದಿದ್ದೀರಾ ನೀವು? ಓಕೆ, ಏನು ಓದ್ಕೊಂಡಿದ್ದೀರಾ?
ಸರ್, ನಾನು ಇವಾಗ ಯೂಟ್ಯೂಬ್ ಶುರು ಮಾಡ್ಕೊಂಡು ಯೂಟ್ಯೂಬ್ ಮಾಡ್ತಾ ಇದ್ದೀನಿ.
ಓಕೆ, ಆ್ಯಕ್ಟಿಂಗ್ ಅಂತ ಇಂಟ್ರೆಸ್ಟ್ ಇದೆಯಾ?
ತುಂಬ ಸಿಚುವೇಶನ್ ಏನಾದ್ರು
ಒಂದು ಸಿಚುವೇಶನ್ ಕೊಡ್ತೀನಿ, ಆ ಸಿಚುವೇಶನ್ಗೆ ಆ್ಯಕ್ಟ್ ಮಾಡ್ತೀರಾ? ಓಕೆ, ಏನಂದರೆ ನೀವು ಕ್ಲಾಸ್ ರೂಮಲ್ಲಿ ಎಕ್ಸಾಮ್ ಬರೀತಿದ್ದೀರಾ. ಸೊ ಎಕ್ಸಾಮ್ ಬರೀತಿರ್ಬೇಕಾದ್ರೆ ನೀವು ಚೆನ್ನಾಗಿ ಓದ್ಕೊಂಡು ಪ್ರಿಪೇರ್ ಆಗಿ ಎಕ್ಸಾಮ್ ಬರೀತಿದ್ದೀರಾ. ಸೊ ಬೇರೆ ಯಾರೋ ಪೇಪರ್ನ ಚೀಟಿ ತೆಗೆದಿರೋದು ನಿಮ್ಮ ಕಡೆ ಹಾಕ್ಬಿಡ್ತಾರೆ, ಇನ್ವಿಜಿಲೇಟರ್ ಬಂದರು ಅಂತ. ಓಕೆನಾ? ಅದು ನಿಮ್ಗೆ ಗೊತ್ತಿಲ್ಲ, ನೀವು ನೋಡಿಲ್ಲ, ನಿಮ್ಮ ಪಾಡಿಗೆ ನೀವು ಎಕ್ಸಾಮ್ ಬರೀತಿದ್ದೀರಾ. ಸೊ ಅದೇ ಟೈಮ್ ಇನ್ವಿಜಿಲೇಟರ್ ಬಂದು ಆ ಪೇಪರ್ ನಿಮ್ಮ ಕೆಳಗಡೆ ಬಿದ್ದಿರೋದನ್ನ ಚೀಟಿ ತೆಗೆದು ನಿಮ್ಮನ್ನ ಡಿಬಾರ್ ಮಾಡಕ್ಕೆ ರೆಡಿ ಆಗ್ತಾರೆ. ನೀವು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೋಬೇಕು, ಸರ್ ನಮ್ಮ ಆ್ಯಕ್ಷನ್. ನಿಮಗೆ ಇನ್ವಿಜಿಲೇಟರ್ ಕೌಂಟರ್ ನಾನೇ ಹೇಳ್ತೀನಿ. ಓಕೆ, ಬಂದರು ನಿಮ್ಮ ಹತ್ರ. ಅಮ್ಮ ಬಿಂದು, ಎದ್ದಳು.
ಸರ್ ಏನೋ ಸ್ವಲ್ಪ ಇದೆ ಸರ್.
ಹೂನಮ್ಮ, ಸ್ವಲ್ಪ ಇದೆ, ನೀನು ಮಾಡ್ತಿರೋದೇನು?
ಸರ್, ಎಕ್ಸಾಮ್ ಬರೀತಾ ಇದ್ದೆ.
ಎಕ್ಸಾಮ್ ಬರೀತಿದ್ಯಾ? ಸುಳ್ಳು ಹೇಳ್ಬೇಡ, ನಿಜ ಹೇಳು. ಆ ಪೇಪರ್ ಅದು ಕೆಳಗಡೆ ಇಟ್ಟಿರೋದು.
ಅಯ್ಯೋ ಸರ್, ನಂಗೆ ಗೊತ್ತಿಲ್ಲ ಸರ್, ನಾನು ಎಕ್ಸಾಮ್ ಬರೀತಾ ಇದ್ದೆ.
ಗೊತ್ತಿಲ್ವಾ? ನಿನ್ನ ಹತ್ರ ಇರೋ ಪೇಪರ್ ನಿಂಗೆ ಗೊತ್ತಿಲ್ಲ ಅಂದ್ರೆ ಹೇಗಮ್ಮ?
ಸರ್, ನಿಜವಾಗ್ಲೂ ಗೊತ್ತಿಲ್ಲ ಸರ್, ನಾನು ನೋಡಿಲ್ಲ.
ಮಾ, ನಾಟಕ ಮಾಡ್ಬೇಡ, ಸತ್ಯ ಒಪ್ಪು, ಸತ್ಯ ಒಪ್ಪು.
ನಮ್ಮದು ಇಲ್ಲಿ audition ಎಲ್ಲ ಅಂದರೆ ನಮ್ಮದು ಏನಿದೆ ಬಂದಿರೋ ಕೆಲಸ ಮುಗಿಸ್ಕೊಂಡು, ಸೊ ನಿಮಗೆ ಏನು ಬೇಕೋ ಆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅನ್ಕೊತೀನಿ. ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. So thank you for watching. So ಇದೇ ಥರ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮ್ಮ ಆಶೀರ್ವಾದ ಇರಲಿ. Okay, bye VIPs. ನೀವು ಬಾಯ್.